ರಾಜ್ಯ ಸರ್ಕಾರ ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯ ಉದ್ದೇಶದಿಂದ ಮತ್ತು ಕರ್ನಾಟಕದಲ್ಲಿ ಒಂದು ಜಾತಿಯನ್ನ ಮತ್ತೊಂದು ಜಾತಿಯ ವಿರುದ್ಧ ಎತ್ತಿಕಟ್ಟುವಂಥ ದುರುದ್ದೇಶದಿಂದ ಕಾನೂನು ಬಾಹಿರವಾಗಿರುವಂಥ ಈ ಜಾತಿ ಸಮೀಕ್ಷೆಯನ್ನ, ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದರ ಉದ್ದೇಶವೂ ಸರಿ ಇಲ್ಲ, ಮಾಡಲಿಕ್ಕೆ ಹೊರಟಿರುವಂಥ ವಿಧಾನವೂ ಸರಿ ಇಲ್ಲ. ಈಗಾಗಲೇ ಅವರ ಸಾಫ್ಟ್ವೇರ್ನಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದಿರುವಂಥದ್ದು ಜಗಜ್ಜಾಹೀರಾಗಿದೆ, ಹೈಕೋರ್ಟ್ನಲ್ಲಿ ಚರ್ಚೆಗೆ ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನ ವಿಡಿಯೋಗಳನ್ನ ಮಾಡಿ ಹೇಗೆ ಒಂದು ನೋಟ್ಬುಕ್ ಅನ್ನು ಹಿಡ್ಕೊಂಡು ಕೆಲವು ಸರ್ವೆ ಮಾಡ್ತೀವಿ ಅಂತ ಹೊರಟಿರೋರು ಖಾಸಗಿ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಹೊರಗಡೆ ಬಂದಿದೆ. ವಿಶೇಷವಾಗಿ ನಿನ್ನೆ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿರುವಂತಹ ಒಂದು ಆದೇಶವನ್ನು ನೀಡಿದೆ. ಈ ಜಾತಿ ಸಮೀಕ್ಷೆ ಕಂಪಲ್ಸರಿ ಅಲ್ಲ, ಇದು ವಾಲಂಟರಿ, ಇದರಲ್ಲಿ ಪಾರ್ಟಿಸಿಪೇಷನ್ ರಾಜ್ಯ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರದ ಅಧಿಕಾರಿಗಳಾಗ್ಲಿ ಅಥವಾ ಇದನ್ನ ಸರ್ವೆ ಮಾಡಲಿಕ್ಕೆ ಮನೆಗೆ ಬರುವಂತ ವ್ಯಕ್ತಿಗಳಾಗ್ಲಿ ಯಾರಿಗೂ ಕೂಡ ಈ ಸರ್ವೆಯಲ್ಲಿ ಅಥವಾ ಈ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಲೇಬೇಕು ಅಂತ ಬಲವಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೈಕೋರ್ಟ್ ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯ ಸರ್ಕಾರಕ್ಕೆ ಇದು ಅನಿವಾರ್ಯ ಅಲ್ಲ, ಇದರಲ್ಲಿ ಪಾರ್ಟಿಸಿಪೇಷನ್ ವಾಲಂಟರಿ ಅನ್ನೋದನ್ನ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಚಾರ ಮಾಡಬೇಕು ಅಂತ ಕೂಡ ರಾಜ್ಯ ಸರ್ಕಾರಕ್ಕೆ ತಾಕೀತ್ ಮಾಡಿದೆ. ಇನ್ನು ಆಧಾರ್ ಕಾರ್ಡ್ ಇರ್ಬೋದು, ಮೊಬೈಲ್ ಫೋನ್ ನಂಬರ್ಗಳಿರ್ಬೋದು, ಹೀಗೆ ವೈಯಕ್ತಿಕ ದತ್ತಾಂಶವನ್ನ, ಡೇಟಾನ ಇದರಲ್ಲಿ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ಇದು ಯಾರು ಇದನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಯಾರು ಅದನ್ನ ಸೇವ್ ಮಾಡ್ತಾರೆ, ಅದು ಸುರಕ್ಷಿತವಾಗಿರತ್ತಾ ಏನು ಅನ್ನೋದ್ರ ಬಗ್ಗೆ ಕೂಡ ಹೈಕೋರ್ಟ್ನಲ್ಲೂ ಕೂಡ ಪ್ರಶ್ನೆಗಳು ಬಂದಿದೆ. ಇವತ್ತು ದಿನ ಬೆಳಗರಿದ್ರೆ ಸೈಬರ್ ಸೆಕ್ಯೂರಿಟಿ ಕ್ರೈಮ್ಸ್, ಇನ್ನೊಂದು ಬ್ಯಾಂಕಿಂದ ಹಣಗಳು ಲೂಟೆ ಆಗಿ ಇದನ್ನೆಲ್ಲ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಇಷ್ಟೊಂದು ಸೆನ್ಸಿಟಿವ್ ಆಗಿರುವಂತಹ ಪರ್ಸನಲ್ ಡೇಟಾನ ಕಲೆಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಏನ್ ಕ್ರಮ ತಗೊಳ್ತಾ ಇದೆ ಅನ್ನೋದ್ರ ಕಡೆಗೂ ಕೂಡ ಸ್ಪಷ್ಟವಾಗಿ ನಮಗೆ ಮಾಹಿತಿ ಕೊಟ್ಟಿಲ್ಲ. ಈ ಎಲ್ಲಾ ಒಂದು ದೃಷ್ಟಿಯಲ್ಲಿ ನಾನಂತೂ ಈ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ, ಇದನ್ನ ನಾನಂತೂ ಬಹಿಷ್ಕಾರ ಮಾಡ್ತಾ ಇದ್ದೀನಿ. ನಾನು ರಾಜ್ಯದ ಜನತೆಯಲ್ಲೂ ಮನವಿ ಮಾಡೋದು ಅಂತಂದ್ರೆ, ರಾಜಕೀಯ ದುರುದ್ದೇಶದಿಂದ ಕೂಡಿರುವಂಥ, ಸರಿಯಾದಂಥ ಪ್ರೊಸೀಜರ್ನಿಂದ ಮಾಡಲಿಕ್ಕೆ ಹೊರಟಿಲ್ದಲೇ ಇರುವಂಥ, ಕಾನೂನು ಬಾಹಿರವಾಗಿರುವಂಥ ಯಾವುದೇ ನಿಮ್ಮ ದತ್ತಾಂಶವನ್ನ, ಪರ್ಸನಲ್ ಡೇಟಾವನ್ನ ಕರೆಕ್ಟ್ ಆಗಿ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥ ಖಾತ್ರಿ ಇಲ್ದಲೇ ಇರುವಂಥ ಈ ಜಾತಿ ಸಮೀಕ್ಷೆಯಲ್ಲಿ ರಾಜ್ಯದ ಜನತೆ ಕೂಡ ಭಾಗವಹಿಸಬಾರದು. ಈ ಜಾತಿ ಸಮೀಕ್ಷೆಯನ್ನ ಬಹಿಷ್ಕಾರ ಮಾಡಬೇಕು. ಹೈಕೋರ್ಟ್ ಕೂಡ ಯಾರೂ ಕೂಡ ಮುಖ್ಯಮಂತ್ರಿಗಳಾದಿಯಾಗಿ ಯಾರೂ ಕೂಡ ಯಾವ ವ್ಯಕ್ತಿಗೂ ಕೂಡ ಈ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಕ್ಕೆ ಬಲವಂತ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಂಪಲ್ಸರಿ ಅಲ್ಲ, ಇದು ವಾಲಂಟರಿ ಅಂತ ಹೈಕೋರ್ಟ್ ಕೂಡ ಆದೇಶ ಕೊಟ್ಟಿದೆ. ಆದ್ರಿಂದ ನಾನು ಬಹಿಷ್ಕಾರ ಹಾಕ್ತಾ ಇದ್ದೀನಿ, ತಾವೆಲ್ಲರೂ ಬಹಿಷ್ಕಾರ ಹಾಕಬೇಕು ಅಂತ ಹೇಳಿ ರಾಜ್ಯದ ಪ್ರಜ್ಞಾವಂತ ನಾಗರಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.